ಸರಿ ಹನುಮಂತ, ಬಟ್ಟೆ ತಗೊಂಬ ಅಂತ ಹೇಳಿದ್ನಲ್ಲ, ಬಾಡಿಗೆಗೆ ತಗೊಂಬಂದ?
ಏನ್ ಬಂದು ತುಂಬಾ ಒತ್ತಾಯ್ತ ನೀನು
ಅದೆಲ್ಲ ಇರ್ಲಿ, ಬಟ್ಟೆ ತಗೊಂಬಂದ ಹೇಳು.
ಚಿನ್ನ, ನಿನಗೋಸ್ಕರ ನೋಡಿಲ್ಲ.
ಇದು ನನ್ಗಾದದಿಲ್ಲ,
ಏನಾರ ಮಾಡ್ಕೊ ನೀನು, ಹೆಂಗಾರ
ಹೆಂಗಾರ ಹಾಕು.
ನಿನಗೋಸ್ಕರ ತಂದ್ಬಿಟ್ಟಿದೀನಿ.
ಸರಿ, ಓ ಅಲ್ಲಿ ನೋಡು, ಅಂದಾನಿ ಬರ್ತಾ ಇದ್ದಾನೆ.
ಸರಿ ಕಮ್ಮು, ಅವನಿಗೇನಾರ ಮಾಡಿ ಆ ಸಂಬಳ ದುಡ್ಡ ಹೆಂಗಾರ ಮಾಡಿ ಅದನ್ನ ಪಲ್ಟಾಯಿಸಿ ನಿಮ್ಮ ಅಪ್ಪನಿಗೆ ಓದು ದಕ್ಷಿಣೆ ಅಂತ ಕೊಟ್ಬಿಟ್ಟಿ ನಾವಿಬ್ರು ಮದುವೆ ಆಗ್ಬಿಡ್ಮಕ್ಕಮ್ಮ.
ಅಂದ್ರೆ ಅವನ್ನ ನಾನ್ ಲವ್ ಮಾಡೋ ತರ ನಾಟಕ ಆಡಿ ಅವನ ಹತ್ರ ಬರೋ ದುಡ್ಡೆಲ್ಲ ಇಸ್ಕೊಂಡು ನೀ ತಂದ್ಕೊಡ್ಬೇಕಾ? ಆ ಜಗತ್ತಲ್ಲಿ ಹುಡಿಕೊಂಡ್ರೆ ನಿನ್ನಂತ ಖತರ್ನಾಕ್ ನನ್ ಮಕ್ಳು ಸಿಗಲ್ಲ ಬಿಡು.
ಹಂಗಲ್ಲ ಕಮ್ಮ, ಅವನು ಆಡ್ತಾರೋ ನಾಟಕಕ್ಕೆ ಅವನ್ ತಾಯಿನ ಸಂಬಳ ದುಡ್ಡೆಲ್ಲನೇ ಏನಾರ ಒಂದ್ ಗಿಮಿಕ್ ಮಾಡಿ ಸಂಬಳ ದುಡ್ಡ
ಸರಿ ಸರಿ, ನೀನ್ ಮನೆ ಆಗು, ನಾನು ಅವನ್ನ ಮಾತಾಡ್ತೀನಿ. ನೀನ್ ಹೋಗು ಬೇಗ, ನೀನ್ ಹೋಗು, ನಾನು ಹೇಳ್ ನೋಡ್ಕೋತೀನಿ.
ನೋಡು ನೋಡು ಬರ್ತಾನೆ ಕಮ್ಮ.
ಬಂದೆ ಪಟೇಲ್ರೇ, ಬಂದೆ ಬಂದೆ.
ಎಲ್ಲಿಗೋ ಬಂದೆ ಪಟೇಲ್ರಿ ಅಂತ ಓಡೋಗ್ತಾ ಇದ್ಯಾ?
ಏನಮ್ಮೆ ಕಾಮೆ?
ಲೋ, ಏನೋ ಓಡೋಯ್ತಾ ಇದೆಯಲ್ಲ ಅಂತ ಕರೆದ್ರೆ ಏನಮ್ಮಿ ಕಾಮಿ ಅಂತ ಹೆಂಡತಿ ಕರ್ದಂಗ್ ಕೈತಾ ಇದೆಯಲ್ಲ, ಯಾಕೆ ಮೈಗೆ ಹೆಂಗೈತ್ಲಾ?
ಹೌದು ಕಣಮ್ಮೆ, ನಾನ್ ಪಟೇಲ್ರ ಮನೆಗೆ ನೀರ್ ಬುಡಕ್ ಹೋಯ್ತಾ ಇದ್ದೆ. ಕೆಣಕ್ ಕರ್ದು ಮಣಕ್ ಮರಿ ನೀನ್ ತಾನೆ?
ಏನೋ ಪಾಪ ನೋಡಕ್ಕೆ ಅಂದಾನಿ ಒಂಚೂರ್ ಪರವಾಗಿಲ್ಲ, ನೋಡಕ್ಕೆ ಸಣ್ಣ ಇದ್ರು ಒಂಚೂರ್ ಚೆನ್ನಾಗವನೆ ಅಂತ ಏನೋ ಕರೆದ್ನಪ್ಪ, ಅದಕ್ಕೆ ನೀನ್ ಏನಮ್ಮಿ ಅಂತ ಕರ್ದ್ ಬಿಡದಾ?
ಹೌದ್ ಕಣಮ್ಮೆ, ನಾನು ಕೆಣಕ್ ಕರ್ದವ್ರನ್ನ ಮಣಕ್ ಮರಿ ಅಂತಾನೆ ಕರೆಯೋದು, ಏನಮ್ಮೆ ಅಂತಾನೆ ಕರಿತೀನಿ. ಏನಿವಾಗ
ಓ ಕರಿತೀಯ ಕರಿತೀಯ, ಮಕ ನೋಡು ನೀರ್ ಟ್ಯಾಂಕಿಗಿಂತ ದೊಡ್ಡದಾಗೈತೆ.
ಮೇ ಕಾಮೆ, ನೀರ್ ಟ್ಯಾಂಕ್ ಅಲ್ಲಿ ಕೆಳಗ್ ನಿಂತ್ಕೊಂಡ್ರೆ ನೀರ್ ಕಾಣೋದಿಲ್ಲ ಕಣಮ್ಮೆ, ಮ್ಯಾಕತ್ ನೋಡಿದ್ರೆ ಕಾಣೋದು ಕಣಮ್ಮೆ.
ಬರೀ ಜೀವನದಲ್ಲಿ ಮಾತಾಡದೆ ಕಲ್ತ್ಬಿಟ್ಟಲ್ಲ. ಅಲ್ಲ, ಇದೇ ರೀತಿ ಊರವ್ರಿಗೆಲ್ಲ ನೀರ್ ಬಿಟ್ಕೊಂಡಿರ್ತೀಯ ಇಲ್ಲ ನೀನೇನಾದ್ರೂ ಮದ್ವೆಗೆ ಸಂಸಾರ ಗಿಂಸಾರ ಮಾಡ್ತೀಯೋ?
ಇವಳು ಬಾಯ್ಲಿ ಯಾವಾಗ ಮದ್ವೆ ಅಂತ ಗೊತ್ತು, ನನ್ ಸೋಪ್ನ ಗ್ಯಾರಂಟಿ ಕಣ್ರಿ. ಕಮ, ನಾನು ಈ ಊರಲ್ಲಿ ಒಂದ್ ಹುಡುಗಿ ನೋಡೀನಿ, ಅವಳನ್ನ ಮದ್ವೆ ಆಗ್ಬಿಟ್ಟು ಟ್ಯಾಂಕ್ ಸುತ್ತ ಗರಿ ಕಟ್ಬಿಟ್ಟು ಸೋಪ್ನ ಮಾಡ್ಕೊತಾ ಇರೋದೆ.
ನೀನ್ ಏನಾದ್ರೂ ಟ್ಯಾಂಕ್ ಕೆಳಗಡೆ ನಿನ್ ಸಂಸಾರ ಮಾಡಕ್ ಶುರು ಮಾಡಿದ್ರೆ ಊರಲ್ಲಿರೋ ತುಂಡೈಕ್ಲೆಲ್ಲ ಗರಿ ಸಸ್ಬಿಟ್ಟು ನಿನ್ ಸಂಸಾರನ ಅಲ್ಲೇ ಮಾಡಕ್ ಶುರು ಮಾಡ್ಕೊಬಿಡ್ತಾರೆ.
ಸರಿಯಾದ ಮಾತು ಕಣಮ್ಮೆ.
ಮತ್ತೆ
ಟ್ಯಾಂಕ್ ಕೆಳಗೆ ಗರಿ ಕಟ್ಕೊಂಡ್ ಮಾಡಿದ್ರೆ ಈ ಪೋಲಿ ನನ್ ಮಕ್ಕಳೆಲ್ಲ ನೋಡ್ಕೊಂಡ್ಬಿಡ್ತವೆ. ಬೇಡ ಬಿಡು, ಸಂಜೆ ಆದ್ಮೇಲೆ ನಮ್ ಸ್ಕೂಲು ಹೆಂಗಿರು ಖಾಲಿ ಆಯ್ತದೆ, ಕಾಂಪೌಂಡ್ ಆರ್ಬಿಡು ಮೇಲೆ.
ಸರಿಯಾಗಿದ್ಯಾ ಅಲ್ಲಿಂದ ಇಲ್ಲಿಗಾರಕ್ಕೆ. ಅದ್ ಸರಿ, ನಿನ್ ಹುಡುಗಿ ಎಲ್ಲಿದ್ದಾಳೆ ಅಂತ ಹೇಳಲೇ ಇಲ್ವಲ್ಲ ಅಂದನಣ್ಣ?
ಅಂದಾನಣ್ಣ ಕಾಮ ಅಂದಾನಣ್ಣ ಅಂತ ಮಾತ್ರ ಕರಿಬೇಡ. ನೀನೇನಾದ್ರೂ ಅಂದಾನಣ್ಣ ಅಂತ ಕರೆದ್ರೆ ನಂಗೆಲ್ಲೆಲ್ಲೋ ನೋಯ್ತದೆ.
ಹಾಗಾದ್ರೆ ನಿನ್ನ ನೀನ್ ಏನಂತ ಕರಿಬೇಕು?
ಕಾಮ ತಗೋ ಈ ಲೆಟ್ರನ.
ಏನೋ ಇದು?
ಲವ್ ಇದನ್ ತಗೋ ಈ ಲೆಟ್ರ್, ಓದು. ಲವ್ ಲೆಟ್ರ್ ಕಣ.
ಲವ್ ಲೆಟ್ರಾ?
ಹಾ.
ನೀನ್ ಯಾಕ್ಲ ಬರ್ದಿದ್ಯಾ?
ಇಲ್ಲ ನೀನು ಬರ್ದೆ, ಅಲ್ಲಿ ಕೂತಿರೋ ಮುದ್ಕಿಗ ಬರೀಲಿ.
ಸರಿ, ಹಂಗಾರೆ ಓದ್ಲಾ?
ಓದು ಓದು.
ಪ್ರೀತಿಯ ಕಾಮಿನಿಗೆ ಪರಂಗಿ ಹಣ್ಣಿನಷ್ಟೇ ಸಿಹಿಯಾದ ಮುತ್ತುಗಳು. ಏ, ನಿನ್ ಪ್ರೀತಿ ಮಾಡ್ತಾರೋ ಹುಡುಗಿ ಹೆಸರು ಕಾಮಿನಿ ಅಂತೇನೋ?
ಹ್ಞೂ, ಅವಳ ಹೆಸರು ಕಾಮಿ ಅಂತಾನೆ. ಓದು ಓದು.
ನಾನು ಆ ಜನ್ಮ ಮಾಯಗಾರನಾದ.
ಆ ಮಾಯಗಾರಲ್ಲ ಕಣಮೆ, ಮಾವನಾದ.
ಅಂದಾನಿ ಕುಮಾರ್ ಮಾಡಿ ಬಿಡುವ.
ಮಾಡಿ ಬಿಡುವ ಅಲ್ಲ ಕಣೆ, ಮಾಡುವ ನಮಸ್ಕಾರಗಳು.
ಅದಿರ್ಲಿ, ನಿನ್ನ ಹೆಸರು ಅಂದಾನಿ ಕುಮಾರ್ ಅಂತನಾ?
ಹೌದ್ ಕಣಮೆ, ಅಂದಾನಿ ಕುಮಾರ್. ನೀನು ಮಾತ್ರ ಅಂದಾನಿ, ಅಲ್ಲಿ ಕೂತಿರೋ ಹೆಂಗ್ಸ್ರಿಗೆಲ್ಲ ಅಂದಾನಣ್ಣ.
ಅಯ್ಯೋ ಲೋ ಸುಂದ್ರ, ಒಬ್ಬ ತಿರ್ಕ ಇದ್ನಂತೆ. ಅವನು ಬೆಳಿಗ್ಗೆ ಎಲ್ಲ ಭಿಕ್ಷೆ ಬಿಡಿ ರಾತ್ರಿ ಹೊತ್ತು ಮಲ್ಕೊಂಡಾಗ ರಾಜ್ಕುಮಾರಿ ಕನ್ಸ್ ಕಾಣ್ತಿದ್ನಂತೆ. ಹಾಗಾಯ್ತು ನಿನ್ ಕತೆ.
ಆಗ್ಲಿ ಬಿಡಮೆ, ಅದೇ ತಿರ್ಕ ಆ ಕತ್ತೆ ಮರಿಯ ಹೊತ್ಕೊಂಡು ಹೆಗ್ಲು ಮೇಲೆ ಒಯ್ತಾ ಇರ್ಬೇಕಾದ್ರೆ ಇನ್ನಂತ ರಾಜ್ಕುಮಾರಿ ನೋಡ್ಬಿಟ್ಟು ನಕ್ಬಿಟ್ಲಂತೆ. ಆ ರಾಜ್ಕುಮಾರಿ ಅವನಿಗೆ ಕೊಟ್ಟು ಮದುವೆ ಮಾಡ್ಲಿಲ್ವೇ?
ಆಯ್ತು ಬಿಡು, ಹೋಗು. ಈಗೇನಾಯ್ತು? ನೀನ್ ಮದ್ವೆ ಆಗೋ ಹುಡುಗಿಗೆ ಹೋಗಿ ಒಂದ್ ಸರ ಹಾಕಿ I love you ಅಂತ ಹೇಳ್ಬಿಡು, ಅವಳು ನಿನ್ ಮದ್ವೆ ಆಗ್ಬಿಡ್ತಾಳೆ.
ಮುಚ್ಕೊ ನಿಂತ್ಕೊಂಬಂತೆ ತೋರಿಸ್ತೀನಿ.
ಏನದು?
ನಮ್ಮ ಮದುವೆ ಆಗೋ ಹುಡುಗಿನ.
ನೀನ್ ಮದ್ವೆ ಆಗೋ ಹುಡುಗಿನ ನಿಂತ್ಕೊಳಕ್ಕೆ ನಾನ್ ಯಾಕೋ ಕಣ್ ಮುಚ್ಕೋಬೇಕು?
ನೀ ಮುಚ್ಕೊ, ಒಂದ್ ಸ್ವಲ್ಪ ತೋರಿಸ್ತೀನಿ.
ಸರಿ ಆಯ್ತು, ಬೇಗ.
ನಮ್ಮವ್ವ ಎಡೆಳೆ ಸರ ಮಾಡ್ಸ್ ಮಡಗಿದ್ಲು, ಅದೇನೋ ಅತ್ತ ತಿರಿಕಂದಿಲ್ಲ, ಇತ್ತ ಎತ್ಕೊ ಬಂದ್ಬಿಟ್ಟಿವ್ನಿ.
ಆಗ್ತಾ?
ಆಗ್ತಾವ್ನಿ ಇರಮೆ,
ಆಗ್ತೇನೋ?
ಆಗ್ತಾವ್ನಿ ಇರಮೆ,
ಬೇಗ, ಅದ್ ಎಷ್ಟೊತ್ತ ಆಗಕ್ಕೆ?
ಅಯ್ಯೋ ಆಗ್ತಾವ್ನಿ ಇರಮೆ. ಕಾಮು.
ಇದ್ಯಾಕೆ ನನ್ ಮೇಲೆ ಹಿಡ್ಕೊಂಡೆ?